ಆಷಾಡ ಏಕಾದಶಿಯ ಅಂಗವಾಗಿ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಹುಬ್ಬಳ್ಳಿಯ ಸಿಂಪಿಗಲ್ಲಿಯಲ್ಲಿರುವ ನಾಮದೇವ ದೈವಕಿ ಸಮಾಜದ ಶ್ರೀ ನಾಮದೇವ ಹರಿಮಂದಿರದಲ್ಲಿ ವಿವಿಧ ಧಾರ್ಮಿಕ ಕಾರ್ಯಕ್ರಮಗಳು ಸೇರಿದಂತೆ ನಗರದ ಪ್ರಮುಖ ಬೀದಿಗಳಲ್ಲಿ ಭಕ್ತಿ ಭಾವದಿಂದ ದಿಂಡಿ ಸೋಹಳ ಪ್ರದಕ್ಷಿಣೆ ನಡೆಸಲಾಯಿತು. ಅಪಾರ ಸಂಖ್ಯೆಯ ಸದ್ಭಕ್ತರು ಭಕ್ತಿ ಭಾವದಿಂದ ದಿಂಡಿ ಸೋಹಳಾದಲ್ಲಿ ಪಾಲ್ಗೊಂಡಿದ್ದರು. ನಗರದ ಪ್ರಮುಖ ಬೀದಿಗಳಲ್ಲಿ ಸಂಚರಿಸಿ ಕೊನೆಗೆ ಶ್ರೀ ನಾಮದೇವ ಹರಿಮಂದಿರಕ್ಕೆ ಆಗಮಿಸಿ ದಿಂಡಿ ಸೋಹಳ ಪ್ರದಕ್ಷಿಣೆಯನ್ನು ಸಂಪನ್ನಗೊಳಿಸಲಾಯಿತು. ವಿಶೇಷವೆಂದರೆ ಬೆಳಗ್ಗೆಯಿಂದ ಸಂಜೆಯವರೆಗೂ ನಡೆದ ದಿಂಡಿ ಸೋಹಳ ಪ್ರದಕ್ಷಿಣೆಯು ಸುರಿಯುವ ಮಳೆಯ ಮಧ್ಯೆಯೂ ಅತ್ಯುತ್ಸಾಹದಿಂದ ನಡೆದಿದ್ದು ಭಕ್ತಿ ಭಾವದ ಪರಾಕಾಷ್ಠೆಯ ಪ್ರದರ್ಶನ ನೀಡಿತು. ಇನ್ನು ಮೊಹರಂ ಸಂದರ್ಭವೂ ಕೂಡ ಆಗಿದ್ದರಿಂದ ನಗರದಾದ್ಯಂತ ಮುಸ್ಲಿಂ ಬಾಂಧವರು ಸಹ ಸಾರ್ವಜನಿಕರಿಗೆ ಶರಬತ್ ಹಂಚುತ್ತಿದ್ದರು. ಇದೇ ವೇಳೆ ದಿಂಡಿ ಸೋಹಳ ಮೆರವಣಿಗೆ ಕೂಡ ಇದೇ ಮಾರ್ಗದಲ್ಲಿ ಹೊರಟಿದ್ದು, ಮುಸ್ಲಿಂ ಬಾಂಧವರು ದಿಂಡಿ ಸೋಹಳ ಪ್ರದಕ್ಷಿಣೆಯಲ್ಲಿ ತೊಡಗಿದ್ದವರಿಗೆ ಶರ್ಬತ್ ನೀಡಿ ಭಾತೃತ್ವವನ್ನು ತೋರುವುದರ ಮೂಲಕ ಹಿಂದೂ ಮುಸ್ಲಿಂ ಬಾಯಿ ಬಾಯಿ ಅನ್ನೋ ಸಂದೇಶವನ್ನು ಸಾರಿದರು. ಇದೇ ವೇಳೆ ಮಂದಿರದಲ್ಲಿಯೂ ವಿಶೇಷ ಧಾರ್ಮಿಕ ಕೈಂಕರ್ಯಗಳನ್ನು ಕೈಗೊಳ್ಳಲಾಯಿತು. ಶ್ರೀ ವಿಠ್ಠಲ ರುಕ್ಮಾಯಿ ದೇವರಿಗೆ ವಿಶೇಷ ಅಲಂಕಾರ ಪೂಜೆಯನ್ನು ಸಹ ಕೈಗೊಳ್ಳಲಾಯಿತು. ಶ್ರೀ ವಿಠ್ಠಲ ಮಂದಿರದ ವಿಶ್ವಸ್ತ ಸಮಿತಿಯಿಂದ ವಿಶೇಷ ಭಜನಾಮೃತ ಕಾರ್ಯಕ್ರಮವೂ ಕೂಡ ಈ ವೇಳೆ ಜರುಗಿತು. ಈ ಸಂದರ್ಭದಲ್ಲಿ ಸಮಾಜದ ಪ್ರಮುಖರು, ಸಮಿತಿ ಸದಸ್ಯರು, ಅಪಾರ ಸಂಖ್ಯೆಯ ಸದ್ಭಕ್ತರು ಉಪಸ್ಥಿತರಿದ್ದರು. 9 live news, Hubballi.